Friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಈ ವಿಡಿಯೋವನ್ನ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ. ಕೆಲವರು ಹಲವಾರು ಜನ ಮನೆ ಇಲ್ಲದೆ ಅಲ್ದಾಡ್ತಾ ಇರ್ತಾರೆ. ನಗರಗಳಲ್ಲಿ ಕೂಲಿ ನಾಲಿ ಮಾಡೋದಕ್ಕೆ ಅಂತ ಹೋಗಿ ಬಾಡಿಗೆ ಕಟ್ಟಕ್ಕಾಗಲೇ ಸುಮಾರು 10ರಿಂದ 15 ವರ್ಷಗಳ, 20 ವರ್ಷಗಳ ಕಾಲ ಬಾಡಿಗೆಯನ್ನ ಕಟ್ಟಕ್ಕಾಗದಲ್ಲೇ ದುಡಿದಿದ್ದು ಈ ಕಡೆ ದುಂಡುಗಿಡಕ್ಕಾಗದಲ್ಲೇ ತುಂಬಾ ನೋವನ್ನ ಅನುಭವಿಸ್ತಾ ಇರ್ತಾರೆ. ಅಂತರಿಗೋಸ್ಕರನೇ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಕೆಲವು ಕಡೆ, ಕೆಲವು ನಗರ ಸಭೆಗಳಲ್ಲಿ, ನಗರ ಪಾಲಿಕೆಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಬಿತ್ತರಿಸಿ, ಅಂದ್ರೆ ವಾಲ್ ಪೋಸ್ಟ್ಗಳಲ್ಲಿ ಹಾಕಿ ಇಷ್ಟರಿಂದ ಇಷ್ಟನೇ ತಾರೀಕುವರೆಗೂ ಅರ್ಜಿಗಳನ್ನ ತೆಗೆದುಕೊಳ್ತಾ ಇದೀವಿ ಅಂತ ಹೇಳಿ ಜನಗಳ ಹತ್ರ ಅವರು ಅರ್ಜಿಗಳನ್ನ ಹಾಕ್ಸ್ತಾ ಇದ್ದಾರೆ. ಹಾಗೆ ಹೊಸಪೇಟೆಯಲ್ಲೂ ಕೂಡ ತುಂಬಾ ಅರ್ಜಿ ಸುಮಾರು 40ರಿಂದ 45, 50, 70, 80 ಸಾವಿರದವರೆಗೂ ಅರ್ಜಿಗಳು ಹೋಗಿದಾವೆ ಅಂತ ಕೂಡ ಹೇಳ್ಬೋದು. ಅದು ಅಪ್ರಾಕ್ಸಿಮೇಟ್ ಸ್ನೇಹಿತರೆ. ಯಾಕೆಂದ್ರೆ ಆ ನಗರಸಭೆ ಕಡೆಯಿಂದ ಆಯಾ ವಾರ್ಡ್ನ ಕೌನ್ಸಿಲರ್ಗಳು ಆ ವಾಲ್ ಪೋಸ್ಟ್ಗಳನ್ನ, ದೊಡ್ಡ ದೊಡ್ಡ ವಾಲ್ ಪೋಸ್ಟ್ಗಳನ್ನ ಮಾಡಿ ಅಲ್ಲಿ ಅರ್ಜಿಗಳನ್ನ ಹಾಕ್ಸಿದ್ರು ಸ್ನೇಹಿತರೆ. ಹೇಳಿ ಜನಗಳಿಗೆ ತಿಳುವಳಿಕೆ ಹೇಳಿ ಹಾಕ್ಸಿದ್ರು. ಸೊ ತುಂಬಾ ಜನ ಹಾಕ್ತು. ಯಾಕೆಂದ್ರೆ ಉಚಿತವಾಗಿ ಸೈಟ್ ಅನ್ನ ಕೊಡ್ತಾರೆ. ಈ ಹಿಂದೆನೂ ಕೂಡ ಈಗ 5ರಿಂದ 6 ವರ್ಷದ ಕೆಳಗಡೆ ಕೆಲವು ಸೈಟ್ಗಳನ್ನ ಹೊಸಪೇಟೆಯಲ್ಲಿ ವಿತರಣೆ ಮಾಡಿದ್ದಾರೆ ಅಂತ. ಅಲ್ಪ ಸ್ವಲ್ಪ ಜನಕ್ಕೆ ಸೈಟ್ಗಳು ಕೂಡ ಸಿಕ್ಕಿದಾವೆ. ಅದೇ ರೀತಿ ಮುಂದೆ ಸಿಗಬಹುದು ಅಂತ ಇಲ್ಲಿ ತುಂಬಾನೇ ಜನ, ಸುಮಾರು ನಾನೇನ್ ಹೇಳಿದೆ ಅಂದ್ರೆ 60ರಿಂದ 70 ಸಾವಿರ ಗಟ್ಟಲೆ ಜನಗಳು ಹಾಕಿದ್ದಾರೆ. ಸುಮಾರು ಒಂದು 20-25 ದಿನ ಅರ್ಜಿಯನ್ನ ತೆಗೆದುಕೊಂಡ್ರು. ಸೊ ಅದೇ ರೀತಿ ನೀವು ಕೂಡ ಹಾಕ್ಬೋದು ಸ್ನೇಹಿತರೆ. ಅದು ಒಂದು ಸೆಂಟ್ರಲ್ ಗೌರ್ಮೆಂಟಿನ ಒಂದು ಒಳ್ಳೆ ವೆಲ್ ಪ್ರಾಜೆಕ್ಟ್ ಅಂತಾನೆ ಕೂಡ ಕರೀತಾರೆ ಆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನ. ನಿಮಗೆ ಸೈಟ್ ಇದ್ರೆ ಮನೆಯನ್ನ ಕಟ್ಟೋದಕ್ಕೆ ಸಹಾಯಧನವನ್ನ ಕೊಡ್ತಾರೆ, ಅದಕ್ಕೂ ಕೂಡ ಹಾಕ್ಬೋದು. ಇಲ್ಲ ಸೈಟ್ ಏನು ಇಲ್ಲ ಅಂದ್ರೆ ಅಲ್ಲಿ ನೀವು ಸೈಟಿಗೂ ಕೂಡ, ಅಂದ್ರೆ ನಿವೇಶನಕ್ಕೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಕೆಲವರು ವಾಸ ಬಂದಿರ್ತಾರೆ ಬೇರೆ ಕಡೆಯಿಂದ, ಅಂದ್ರೆ ಬೇರೆ ರಾಜ್ಯಗಳಿಂದ ಇರ್ಬೋದು, ಬೇರೆ ಕಡೆಯಿಂದ ಇರ್ಬೋದು, ಅಲ್ಲಿ ಯಾವ್ದೋ ಒಂದು ಕೆಲಸದ ಮೇಲೆ ವಾಸ ಬಂದಿರ್ತೀರ. ನಾವು ಮತ್ತೆ ಬೇರೆ ಕಡೆ ರಿಟರ್ನ್ ಹೋಗ್ಬೇಕಾಗುತ್ತೆ. ಅಲ್ಲಿವರೆಗೆ ಇರೋವರೆಗೂ ಕೂಡ ಅದಕ್ಕೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಅಂದ್ರೆ ಸರ್ಕಾರದವರೇ ಮನೆಯನ್ನ ಕಟ್ಟಿ ಕಡಿಮೆ ಬಾಡಿಗೆಗೆ ಕೊಡ್ತಾರೆ ಮನೆಯನ್ನ. ಸೊ ಅದಕ್ಕೂ ಕೂಡ ಅಲ್ಲಿ ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಸೊ ಇದಕ್ಕೆ ಟೈಮು ಕ್ಲೋಸ್ ಆಗಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಪುರಸಭೆಗಳಲ್ಲೇ ಅದಕ್ಕೆ ಏನೋ ಟೈಮ್ ಕ್ಲೋಸ್ ಆಗಿದೆ ಅಂತ ಬೋರ್ಡ್ ಅನ್ನ ಹಾಕಿದ್ದಾರೆ. ಬಟ್ ಆನ್ಲೈನ್ ಅಲ್ಲಿ ಅರ್ಜಿ ತೆಗೆದುಕೊಳ್ತಾ ಇದೆ. ಆನ್ಲೈನ್ ಅಲ್ಲಿ ಇದು 2024ರಿಂದ 2028ರವರೆಗೂ ಈ ಪ್ರಾಜೆಕ್ಟ್ ಇದೆ ಅಂತಾನು ಕೂಡ ಅದರಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ಬೇಕು ಅಂದ್ರೆ ಹಾಕ್ಬೋದು, ಏನ್ ಸಮಸ್ಯೆ ಇಲ್ಲ. ನಿಮ್ಮ ಹತ್ರ ಸೈಟ್ ಇತ್ಯಾ ಹೋಗಿ ಹಾಕ್ಬೋದು. ಬಟ್ ಆದ್ರೆ ಹಳ್ಳಿಯವರಿಗೆ ಇನ್ನು ಪ್ರಾಜೆಕ್ಟ್ ಇದು ಬಿಟ್ಟಿಲ್ಲ. ಹಳ್ಳಿಯವರಿಗೆ PMAY ಬಿಟ್ಟಿಲ್ಲ ಸ್ನೇಹಿತರೆ. ಕೇವಲ ನಗರ ಪ್ರದೇಶದವರಿಗೆ ಮಾತ್ರ ಬಿಟ್ಟಿದ್ದಾರೆ. ಸರ್, ಮತ್ತೆ ನಾನು ಹಳ್ಳಿಯಲ್ಲಿ ಇದ್ದೆ, ಆದ್ರೆ ನಗರ ಪ್ರದೇಶದಲ್ಲಿ ನಾನು ಬಾಡಿಗೆ ಇದ್ದೀನಿ, ರೆಂಟ್ ಇದ್ದೀನಿ, ನನ್ನ ಹಳ್ಳಿಯಲ್ಲಿ ಯಾವುದೇ ನಂದು ಮನೆ ಅಥವಾ ಸೈಟುಗಳು ಇಲ್ಲ ಸರ್, ನಾನು ಹಾಕ್ಬೋದಾ ಅಂತ ಕೇಳ್ಬೋದು. ಖಂಡಿತ ನೀವು ಕೂಡ ಯಾರು ಹಳ್ಳಿಯಿಂದ ಹೋಗಿ ನಗರ ಪ್ರದೇಶಗಳಲ್ಲಿ ನೀವು ಕೂಲಿ ನಾಲಿ ಮಾಡ್ಕೊಂಡು ತುಂಬಾ ವರ್ಷಗಳಿಂದ ಇರ್ತೀರ ಅಂತವ್ರು ಕೂಡ ಹಾಕ್ಬೋದು. ಅಲ್ಲಿ ನೀವು ಪರ್ಮನೆಂಟ್ ಅಡ್ರೆಸ್ ಅಲ್ಲಿದ್ರು ಕೂಡ ಇಲ್ಲಿ ವಾಸ ಎಲ್ಲ ಇಲ್ಲಿ ಇರ್ತೀರಲ್ವಾ, ಸೊ ಅಲ್ಲಿ ಆಪ್ಷನ್ ಇದೆ, ಪರ್ಮನೆಂಟ್ ಅಡ್ರೆಸ್, ಪ್ರೆಸೆಂಟ್ ಅಡ್ರೆಸ್, ಮತ್ತೆ ನಿಮಗೆ ಎಲ್ಲಿ ಜಾಗ ಬೇಕು ಅಂತ ಇರುತ್ತೆ ಅಂತದನ್ನು ಸಮೇತ ಅಲ್ಲಿ ಅಪ್ಲೈ ಅನ್ನ ಮಾಡಬಹುದು. ಅದಕ್ಕೆ ಕೆಲವು ಏನು ಇನ್ಕಮ್ ಒಂದು ಕೇಳುತ್ತೆ, ಆಧಾರ್ ಕಾರ್ಡ್ ಒಂದು ಕೇಳುತ್ತೆ. ನಂತರ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥವರ ಯಾರ್ಯಾರು ಇದ್ದೀರಾ, ಗಂಡ ಇದ್ರೆ ಗಂಡನ ಆಧಾರ್ ಕಾರ್ಡು, ಮಕ್ಳಿದ್ರೆ ಮಕ್ಕಳನ್ನ ಆಧಾರ್ ಕಾರ್ಡು ಎಲ್ಲಾನು ಅವ್ರು ಫೀಡ್ ಮಾಡ್ಬೇಕಾಗುತ್ತೆ ಅದರಲ್ಲಿ ಆ ಅಪ್ಲಿಕೇಶನ್ಸ್ ಅಲ್ಲಿ. ನಂತರ ತಂದೆ ತಾಯಿ ಜೊತೆ ಇದ್ರೆ ತಂದೆ ತಾಯಿ ಬದುಕಿದ್ರೆ ತಂದೆ ತಾಯಿ ಆಧಾರ್ ಕಾರ್ಡ್ ಅನ್ನ ಹಾಕ್ಬೇಕಾಗತ್ತೆ, ಇಷ್ಟು ಬೇಕಾಗುತ್ತೆ. ಸೊ ನಂತರ ವೋಟರ್ ID ಅದನ್ನೆಲ್ಲ ನೀವು ಜಾಯಿಂಟ್ ಮಾಡಿ ಪುರಸಭೆಗೆ ಕೊಡ್ತೀರಾ. ಕೆಲವರು ಅಂದ್ರೆ ಕೆಲವು ವಿಭಾಗಗಳಲ್ಲಿ ಪುರಸಭೆಯವರೇ ತೆಗೆದುಕೊಳ್ತಾ ಇದ್ದಾರೆ. ಅಲ್ಲಿ ಏನು voter ID, ration card, caste, income, ಒಂದು ಅರ್ಜಿ ಫಾರಮ್ ಮತ್ತೆ ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿರ್ತಕ್ಕಂತ ಒಂದು ಅಪ್ಲಿಕೇಶನ್, ಫೈನಲ್ ಅಪ್ಲಿಕೇಶನ್ ಇಷ್ಟನ್ನು ಅಟ್ಯಾಚ್ ಮಾಡಿ ಪೌರಸಭೆಗಳಲ್ಲಿ, ಸಾರಿ ನಗರಸಭೆಗಳಲ್ಲಿ ತೆಗೆದುಕೊಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ನೀವು ಕೂಡ ಆನ್ಲೈನ್ ಅಲ್ಲಿ ಅರ್ಜಿನ ಹಾಕ್ಬೋದು. ಅದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ 2.0 ಅನ್ನೋ ಒಂದು ವೆಬ್ಸೈಟ್ ಅಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ 2.0 ಅಲ್ಲಿ ಅಪ್ಲೈ ಅನ್ನ ಮಾಡಬಹುದು ಸ್ನೇಹಿತರೆ. ಅದು ತುಂಬಾ ಜನಗಳಿಗೆ ಅನುಕೂಲ ಆಗುತ್ತೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ 2.0 ಅಲ್ಲಿ LED construction ಅಲ್ಲಿ LED ಅಂತ ಫಸ್ಟ್ ಆಪ್ಷನ್ ಬರುತ್ತೆ. ಅಲ್ಲಿ ಯಾರೆಲ್ಲ ಸೈಟ್ ಇದಾರೆ, ಸೈಟ್ ಇರ್ತಕ್ಕಂತಹ ದಾಖಲೆ ಅಂದ್ರೆ ನೀವು ಈ ಸ್ವತ್ತು ಇರ್ಬೋದು, ರಿಜಿಸ್ಟ್ರೇಷನ್ ಕಾಪಿ ಇರ್ಬೋದು, ಅದನ್ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ ಆ 2.0ದಲ್ಲಿ. ಆ ಒಂದು ಇನ್ಕಮ್ ಸರ್ಟಿಫಿಕೇಟ್, ಎರಡನೇದಾಗಿ ಆ ಸೈಟಿನ ಒಂದು ದಾಖಲೆ ಇದ್ರೆ ನಿಮ್ಗೆ ಖಂಡಿತ ಅದಕ್ಕೆ ಲೋನ್ ಕೊಡ್ತಾರೆ. ಆ ಲೋನ್ ಅಲ್ಲಿ ನೀವು ಮನೆಯನ್ನ ಕಟ್ಟಬಹುದು. ನಂತರ ನೆಕ್ಸ್ಟ್ ಸ್ಟೆಪ್ ಯಾವ್ದಿದೆ ಅಂದ್ರೆ ನೀವು ಅಫೋರ್ಡಬಲ್ ಅಂದ್ರೆ ಪಾರ್ಟ್ನರ್ಶಿಪ್ ಇದೆ. ಅದು ಅಂದ್ರೆ ಯಾರಿಗೆ ಜಾಗ ಇರೋದಿಲ್ವೋ ಅಂತವರಿಗೆ ಅವರು ಅದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಜಾಗ ಕೊಟ್ಟು ಜಾಗವನ್ನ ಕೊಡ್ತಾರೆ ಅಂತ ಇದೆ, ಅಥವಾ ಮನೆಯನ್ನ ಕಟ್ಕೊಡ್ಬೋದು. ಅಲ್ಲೂ ಅದಕ್ಕೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ನಂತರ ಅದಾದ ನಂತರ ಇನ್ನೊಂದು ಸ್ಟೆಪ್ಸ್ ಇದೆ, ಅಂದ್ರೆ ಲೋನ್ ಅನ್ನ ತೆಗೆದುಕೊಳ್ಳೋದು ಇಂಟ್ರೆಸ್ಟ್ ಮೇಲೆ ಇಷ್ಟು ಇಷ್ಟು ಪರ್ಸೆಂಟೇಜ್ ಇಷ್ಟಿಗೆ ಅಂತ ಇಂಟ್ರೆಸ್ಟ್ ಇರುತ್ತೆ. ಆ ಇಂಟ್ರೆಸ್ಟ್ ಮೇಲೆ ಲೋನ್ ಅನ್ನು ಕೂಡ ಕೊಡ್ತಾರೆ. ಅಂದ್ರೆ ನಿಮ್ಮ ಮನೆ ಇರುತ್ತೆ, ಮನೆ ಮೇಲೆ ಲೋನ್ ಅನ್ನು ತೆಗೆದುಕೊಳ್ಬಹುದು, ಅಥವಾ ಆ ಮನೆಯನ್ನ ರಿನೋವೇಟ್ ಮಾಡೋದಕ್ಕೂ ಕೂಡ ಅದನ್ನ ಯಾವ ರೀತಿ ಅಂದ್ರೆ ನಿಮ್ಮ ದಾಖಲೆಗಳನ್ನ ಬ್ಯಾಂಕ್ಗಳಿಗೆ ಕೊಟ್ಟು ಅದ್ರ ಮೇಲೆ ಲೋನ್ ಅನ್ನ ತೆಗೆದುಕೊಳ್ಬಹುದು. ಇದಕ್ಕೂ ಕೂಡ ಅವಕಾಶ ಇದೆ ಸ್ನೇಹಿತರೆ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ಮುಂದೆ ಈ ವಿಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ, ನೋಡ್ಬೋದು.